ಇದು ನಮ್ಮ ಕರ್ನಾಟಕ ಟಿವಿಯ ಬಿಗ್ ಇಂಪ್ಯಾಕ್ಟ್. ನಿನ್ನೆ ಅಷ್ಟೇ Nammakarnataka ವಾಹಿನಿ ಜಿಲ್ಲಾಸ್ಪತ್ರೆಯ ಕರ್ಮಕಾಂಡವನ್ನ ಬಿಚ್ಚಿಟ್ಟಿತ್ತು. ಅಂದ್ರೆ ಜಿಲ್ಲಾಸ್ಪತ್ರೆಯ ಆವರಣದಲ್ಲಿ ಕಸದ ರಾಶಿ ಇದೆ ಎನ್ನುವಂತಹ ಸುದ್ದಿಯನ್ನ ಬಿತ್ತರಿಸಿದ್ವಿ. ಸುದ್ದಿ ಬಿತ್ತರಿಸಿದ ಕೆಲವೇ ಗಂಟೆಗಳಲ್ಲಿ ಅಲ್ಲಿನ ಡಿ ಎಸ್ ಅಸ್ಗರ್ ಬೇಗ್ ಅವರು ಕಸ ವಿಲೇವಾರಿಯನ್ನ ಮಾಡಿಸಿದ್ದಾರೆ. ಇದ್ರ ಬಗ್ಗೆ ಒಂದು ಬ್ರೇಕಿಂಗ್ ಇದೆ ನೋಡಿ. ಇದು ನಮ್ಮ ಕರ್ನಾಟಕ ಟಿವಿಯ ಬಿಗ್ ಇಂಪ್ಯಾಕ್ಟ್. Nammakarnataka ಟಿವಿಯ ವರದಿಗೆ ಜಿಲ್ಲಾಸ್ಪತ್ರೆ ಎಚ್ಚೆತ್ತುಕೊಂಡಿದೆ. ಜಿಲ್ಲಾಸ್ಪತ್ರೆಯ ಆವರಣದಲ್ಲಿ ಕಸದ ರಾಶಿಯ ಬಗ್ಗೆ ಸುದ್ದಿಯನ್ನ ಬಿತ್ತರಿಸಿದ್ವು. ಸುದ್ದಿ ಬಿತ್ತರಿಸಿದ ಕೆಲವೇ ಗಂಟೆಗಳಲ್ಲಿ ಈಗ ಅಲ್ಲಿನ ಡಿ ಎಸ್ ಅಸ್ಗರ್ ಬೇಗ್ ಅವರು ಕಸ ವಿಲೇವಾರಿ ಮಾಡಿಸಿದ್ದಾರೆ. ತುಮಕೂರು ಜಿಲ್ಲಾಸ್ಪತ್ರೆಯಲ್ಲಿ ಆವರಣದಲ್ಲಿ ಬಿದ್ದಿದ್ದಂತಹ ಕಸದ ರಾಶಿ ನಾವು ನಿನ್ನೆ ಅಷ್ಟೇ ಸುದ್ದಿಯನ್ನ ಮಾಡಿದ್ವಿ, ನೀವು ಕೂಡ ನೋಡಿದ್ರಿ ಯಾವ ರೀತಿಯಾಗಿ ಆ ಕವರ್ಗಳಲ್ಲಿ ಕಟ್ಟಿ ಚೀಲಗಳನ್ನು ಚೀಲಗಳಲ್ಲಿ ಕಟ್ಟಿ ಆ ಪೇಪರ್ ಆಗಿರ್ಬೋದು, ಅಲ್ಲಿ ಚಿಕಿತ್ಸೆಗೆ ಬಳಸಿದಂತಹ ಎಲ್ಲ ವಸ್ತುಗಳನ್ನ ಕೂಡ ಹಾಗೆ ಎಸ್ತಿದ್ರು. ಅಲ್ಲಿ ದಿನನಿತ್ಯ ರೋಗಿಗಳು, ಸಾರ್ವಜನಿಕರು ಎಲ್ಲರೂ ಕೂಡ ಓಡಾಡ್ತಾ ಇದ್ರು. ಆದ್ರೆ ನಾವು ಡಿ ಎಸ್ ಅವ್ರಿಗೆ ಡಿ ಎಸ್ ಅವ್ರನ್ನ ಕೂಡ ಮಾತನಾಡಿಸುವಂತಹ ಪ್ರಯತ್ನ ಕೂಡ ಪಟ್ವಿ. ಆಗ ಅವರು ಏನು ಬೇಜವಾಬ್ದಾರಿತನದ ಉತ್ತರವನ್ನ ಕೂಡ ಕೊಟ್ಟಿದ್ರು. ಅಲ್ಲಿ ಯಾರು ಕೂಡ ಓಡಾಡೋ ಓಡಾಡೋದಿಲ್ಲ, ಅಲ್ಲಿ ಯಾರು ಅದು ನಿರ್ಜನ ಪ್ರದೇಶ ಅನ್ನುವಂತಹ ಹೇಳಿಕೆಯನ್ನ ಕೊಟ್ಟಿದ್ರು. ಸೊ ಅಲ್ಲಿ ಸಾಕಷ್ಟು ರೋಗಿಗಳಾಗಿರ್ಬೋದು, ರೋಗಿಗಳ ಕಡೆಯವರಾಗಿರ್ಬೋದು, ನೀವು ನೋಡ್ತಾ ಇರ್ಬೋದು. ಟಿ ಏನು two wheeler, three wheeler, four wheeler ಎಲ್ಲ ಕೂಡ ಅಲ್ಲೇ ಓಡಾಡ್ತಿರುವಂಥದ್ದು. ಆಂಬ್ಯುಲೆನ್ಸ್ ಕೂಡ ಅಲ್ಲೇ ಓಡಾಡುತ್ತೆ. ಈವನ್ ಅಲ್ಲಿನ ಡಾಕ್ಟರ್ಸು ಕೂಡ ಅದೇ ರಸ್ತೆಯಲ್ಲಿ ಓಡಾಡ್ತಿದ್ದನ್ನ ನಾನು ನಿನ್ನೆ ಅಷ್ಟೇ ನೋಡಿದ್ದೆ. ಆದ್ರೆ ಅವರು ಅಲ್ಲಿ ಯಾರು ಓಡಾಡಲ್ಲ ಅನ್ನುವಂತಹ ಉತ್ತರವನ್ನ ಕೊಟ್ಟಿದ್ರು. ಇದೀಗ Nammakarnataka ವಾಹಿನಿಯ ಏನು ಸುದ್ದಿ ಬಿತ್ತರಿಸಿತ್ತೋ ಇಪ್ಪತ್ನಾಲ್ಕು ಗಂಟೆಯಲ್ಲೇ ಈಗ ಡಿ ಎಸ್ ಅಸ್ಗರ್ ಬೇಗ್ ಅವರು ಎಚ್ಚೆತ್ತುಕೊಂಡು ಈಗ ಏನು ಕಸ ವಿಲೇವಾರಿಯನ್ನ ಮಾಡಿಸಿದ್ದಾರೆ. ನೀವು ದೃಶ್ಯ ಒಂದರಲ್ಲಿ ನೋಡ್ತಾ ಇರ್ಬೋದು, ಅದು ನಿನ್ನೆ ಇದ್ದಂತಹ ಏನು ದುಸ್ಥಿತಿ ಅದು ಜಿಲ್ಲಾಸ್ಪತ್ರೆಯ ಆವರಣದಲ್ಲಿ. ಈಗ ಎರಡನೆಯ ಏನು ದೃಶ್ಯ ನೀವು ನೋಡ್ತಾ ಇರ್ಬೋದು, ಕಸ ವಿಲೇವಾರಿಯನ್ನ ಮಾಡ್ತಾ ಇದ್ದಾರೆ ಅಲ್ಲಿನ ಸಿಬ್ಬಂದಿಗಳು. ಕಳೆದ ನಾಲ್ಕೈದು ದಿನಗಳಿಂದಲೂ ಕೂಡ ಆಸ್ಪತ್ರೆಯ ಆವರಣದಲ್ಲಿ ಕಸದ ರಾಶಿ ಬಿದ್ದಿತ್ತು. ಪ್ರಶ್ನೆ ಮಾಡಿದ್ರೆ ಮಳೆ ಬಂದಿತ್ತು, ಅಲ್ಲಿ ವೆಹಿಕಲ್ ಹೋಗೋಕ್ಕಾಗ್ತಾ ಇರ್ಲಿಲ್ಲ, ಹಾಗೆ ಹೀಗೆ ಅಂತ ಕೆಲವು ಕಾರಣಗಳು ಕೂಡ ಹೇಳಿದ್ರು ಡಿ ಎಸ್ ಅವರು. ಇನ್ನು ರೋಗಿಗಳಾಗಿರ್ಬೋದು, ಸ್ವತಃ ನಿನ್ನೆ ನಾನ್ ನಾವೇ ಹೋಗಿದ್ರಿಂದ ಮೂಗು ಮುಚ್ಕೊಂಡು ಹೋಗುವಂತಹ ಪರಿಸ್ಥಿತಿ ಎದುರಾಗಿತ್ತು ನಮಗೂ ಕೂಡ. ಹಾಗೆ ರೋಗಿಗಳು ಕೂಡ ಅಲ್ಲಿ ರಸ್ತೆಗೆ ಬರುವಂಥದ್ದು ಆ ಒಂದು ದುರ್ವಾಸನೆ. ಸೊ ಇದೀಗ ಏನು ಕಸ ವಿಲೇವಾರಿ ಮಾಡಿಸಿ ಬ್ಲೀಚಿಂಗ್ ಪೌಡರ್ ಹಾಕೋದಕ್ಕೂ ಕೂಡ ಡಿ ಎಸ್ ಅವರು ಸೂಚನೆಯನ್ನ ನೀಡಿದ್ದಾರೆ. ಇಂದು ಮಧ್ಯಾಹ್ನ ಕಸ ವಿಲೇವಾರಿ ಕೂಡ ಆಗಿರುವಂಥದ್ದು. ಸುದ್ದಿ ಬಿತ್ತರಿಸಿದ ಇಪ್ಪತ್ನಾಲ್ಕು ಗಂಟೆಯಲ್ಲೇ ಜಿಲ್ಲಾಸ್ಪತ್ರೆ ಎಚ್ಚೆತ್ತುಕೊಂಡಿದೆ. ಇದು NammakarnatakaTVಯ ಬಿಗ್ ಇಂಪ್ಯಾಕ್ಟ್. ನಿನ್ನೆ ಅಷ್ಟೇ NammaKarnataka ವಾಹಿನಿ ಜಿಲ್ಲಾಸ್ಪತ್ರೆ ಆವರಣದಲ್ಲಿ ಕಸದ ರಾಶಿಯ ಬಗ್ಗೆ ಸುದ್ದಿಯನ್ನ ಬಿತ್ತರಿಸಿತ್ತು. ಸುದ್ದಿ ಬಿತ್ತರಿಸಿದಂತಹ ಇಪ್ಪತ್ನಾಲ್ಕು ಗಂಟೆ ಒಳಗಡೆನೆ ಈಗ ಎಚ್ಚೆತ್ತುಕೊಂಡಿರುವಂಥದ್ದು ಅಲ್ಲಿನ ಟಿ ಎಸ್ ಅಜ್ಗರ್ ಬೇಗ್ ಅವರು.
ನಾನು ಡಾಕ್ಟರ್ ಅಸ್ಗರ್ ಬೇಗ್, ಜಿಲ್ಲಾ ಶಸ್ತ್ರಚಿಕಿತ್ಸಕರು. ಇವಾಗ ನಮ್ಮ ಜೊತೆಯಲ್ಲಿ ನಮ್ಮ ಸರ್ಜನ್ಸು, ಫಿಸಿಷಿಯನ್ಸು, ಮೇಟ್ರನ್ ಎಲ್ಲ ಇದ್ದಾರೆ. ನಿನ್ನೆ ಅತಿ ಜೋರಾಗಿ ಭಾರಿ ಮಳೆ ಬಂತು. ಆ ಮಳೆ ಬಂದಿದ್ದಕ್ಕೋಸ್ಕರ ನಮ್ಮ ಟ್ರಕ್ ಇಲ್ಲಿ ಬರೋಕ್ಕೆ ಸಾಧ್ಯ ಆಗಿಲ್ಲ. ಆ ಮರಳಲ್ಲಿ ಕೆಸರಾಗಿ ಕುಸಿತಾಯಿತು. ಅದಕ್ಕೆ ಇವತ್ತು ಬೆಳಗ್ಗೆನೇ ಬಂದ ತಕ್ಷಣ ರಾತ್ರಿ ನಾನು ಹನ್ನೆರಡು ಗಂಟೆ ತನಕ ಇಲ್ಲೇ ಹಾಸ್ಪಿಟ್ಲ್ ಇದ್ದು ಎಲ್ಲ ಈ ಕಸದ ಬಗ್ಗೆ ಎಲ್ಲ ಅವ್ರಿಗೆ ನಮ್ಮ ನಾನ್ ಕ್ಲಿನಿಕಲ್ ಮತ್ತು ನಮ್ಮ ಕಾರ್ಪೊರೇಷನ್ನು ಇನ್ಸ್ಪೆಕ್ಟರ್ಸ್ಗಳಿಗೆ ಎಲ್ಲ ಫೋನ್ ಮಾಡಿಬಿಟ್ಟು ಅವರು ನಾಳೆ ಬೆಳಗ್ಗೆ ಬನ್ನಿ, ನಾನು ಅಲ್ಲಿ ಮಣ್ಣೆಲ್ಲ ಹಾಕಿಸಿ ನಿಮಗೆ ಗಾ ಲಾರಿ ಬರೋಕ್ಕೆ ಅವಕಾಶ ಮಾಡಿಕೊಡ್ತೀನಿ ಅಂತ ಹೇಳಿದ್ಮೇಲೆ ಈಗ ತಾನೇ ಅವ್ರು ಬಂದು ಕಸ ಎಲ್ಲ ಎತ್ತಿದ್ದಾರೆ. ಸೊ ಈ ಕಸ ಏನಾಗ್ತಾಯಿದೆ, ನಮ್ಮಲ್ಲಿ ಐನೂರು ಬೆಡ್ ಹಾಸ್ಪಿಟ್ಲ್ ಇದು. ಇಲ್ಲಿ ದಿನನಿತ್ಯ ನಮಗೆ ಐ ಒಂದು ಒಂದು ಲಾರಿ ಕಸ ಉತ್ಪನ್ನ ಆಗುತ್ತೆ. ಈ ಒಂದು ಕಸ ವಿಲೇವಾರಿ ಮಾಡೋಕ್ಕೆ ನಮಗೆ ಕಾರ್ಪೊರೇಷನು ಸಹಕಾರ ಮಾಡ್ತಾಯಿದ್ದಾರೆ. ನಾನು ಕಾರ್ಪೊರೇಷನ್ ಕಮಿಷನರ್ಗೂ ಮತ್ತು ಇನ್ಸ್ಪೆಕ್ಟರ್ಗಳಿಗೆಲ್ಲ ಫೋನ್ ಮಾಡಿಬಿಟ್ಟು ಅವರ ಸಹಕಾರದೊಂದಿಗೆ ನಾವು ಕಸವನ್ನು ವಿಲೇವಾರಿ ಮಾಡ್ತಾಯಿದ್ವಿ. ಈಗ ತಾನೇ ನಿನ್ನೆ ತಾನೇ ಬಂದು ಸುದ್ದಿ ಮಾಡಿದ್ದಾರೆ. ಅದು ಏನಾಗಿದೆ, ಅಲ್ಲಿ ಹೋಗಿ ಜಾಗ ಇಲ್ಲ, ಹೊರಗಡೆ ಹಾಕಿದ್ದಾರೆ. ಇಲ್ಲಿ ಯಾರೂ ಜನ ಬರೋದಿಲ್ಲ, ಇದು ನೋ ಮ್ಯಾನ್ ಲ್ಯಾಂಡ್ ಇದು. ಅಲ್ಲಿ ಪಕ್ಕದಲ್ಲಿ ರೋಡ್ ಇದೆ. ಸೊ ಅದಕ್ಕೆ ಈಗ ಕಾರ್ಪೊರೇಷನ್ ಅವ್ರು ಬಂದು ಈ ಒಂದು ಕಸವನ್ನು ವಿಲೇವಾರಿ ಮಾಡ್ತಾ ಇದ್ದಾರೆ. ದಯವಿಟ್ಟು ಇದರಲ್ಲಿ ಯಾರಿಗೂ ಅನಾನುಕೂಲ ಆಗಿಲ್ಲ. ಒಂದು ಕಾಣ್ ಅದು ಹೊರಗಡೆ ಇರೋ ಸ್ವಲ್ಪ ಅಸಹ್ಯ ಕಾಣ್ತಾ ಇದೆ. ಈಗ ತಾನೇ ಬಂದು ಆ ಕಸವನ್ನು ಎತ್ಕೊಂಡು ಕ್ಲೀನ್ ಮಾಡಿ ಅದಕ್ಕೆ ಬ್ಲೀಚಿಂಗ್ ಪೌಡರ್ ಹಾಕೋಕ್ಕೆ ವ್ಯವಸ್ಥೆ ಮಾಡಿದ್ದೀನಿ. ಸೊ ಇದೆಲ್ಲ ಮಾಡ್ತಾಯಿದ್ದೀವಿ. ದಯವಿಟ್ಟು ಸಾರ್ವಜನಿಕರು ಇದೆಲ್ಲ ಸಹಕಾರ ಮಾಡಬೇಕು. ಏನಾದರೂ ತೊಂದರೆ ಇದ್ದರೆ, ಕುಂದುಕೊರತೆಗಳು ನನ್ನ ಆಫೀಸ್ಗೆ room number one and two R M ಇರ್ತಾರೆ, ದಯವಿಟ್ಟು ಸಂಪರ್ಕಿಸಿ. ನಿಮ್ಗೆ ಏನು ಬೇಕಾದ್ರೂ ಸೇವೆ ನಾವು ಕೊಡೋಕ್ಕೆ ನಾವು ಬದ್ಧರಾಗಿದ್ದೀವಿ. ಇನ್ನು ಮುಂದೆ ಈ ಸ್ವಲ್ಪ ಮಳೆಯಿಂದ ಸ್ವಲ್ಪ ತೊಂದರೆ ಆಗಿದೆ, ಇಲ್ಲಿದ್ರೆ ಇದೆಲ್ಲ ಕಾಮಗಾರಿ ನಡೀತಾ ಇದೆ. ನಮ್ಮಲ್ಲಿ ಮೂರು ಹಾಸ್ಪಿಟಲ್ ಕಾಮಗಾರಿ ನಡೀತಾ ಇದೆ. ಒಂದು ಕ್ರಿಟಿಕಲ್ ಕೇರ್ ಬ್ಲಾಕು, ಒಂದು ಎಮ್ ಸಿ ಎಚ್ ಬ್ಲಾಕು, ಒಂದು ಕ್ಯಾನ್ಸರ್ ಹಾಸ್ಪಿಟ್ಲು, ಇನ್ನೊಂದು ಡಿ ಐ ಸಿ ಅಂತ ಒಂದು ಹಾಸ್ಪಿಟಲ್ ಕಾಮಗಾರಿ ನಡೀತಾ ಇದೆ. ಇದರಿಂದ ಸ್ವಲ್ಪ ತೊಂದರೆ ಆಗಿದೆ, ಯಾಕೆಂದರೆ ರೋಡ್ಗಳು ಎಲ್ಲ ಸ್ವಲ್ಪ ಮಣ್ಣೆಲ್ಲ ಬಿದ್ದಿದೆ. ಸೊ ಅದೆಲ್ಲ ನಾವು ಈ ಕಾಂಟ್ರಾಕ್ಟರ್ ಹೇಳಿ ಮಣ್ಣೆಲ್ಲ ಹಾಕಿ ಆ ರೋಡ್ ಜಾಗ ಮಾಡಿದ್ದೀವಿ. ಸೊ ಎರಡು ಕಡೆ ರೋಡ್ ಮಾಡಿದ್ದೀವಿ. ಇವಾಗ ಒಂದೇ ರೋಡ್ ಇದ್ದು ಹಿಂದ್ಗಡೆಯಿಂದ ರೋಡ್ ಬರ್ಬೋದು, ಎಲ್ಲ ಮಾಡಿ ನಾವು ವ್ಯವಸ್ಥೆ ಮಾಡ್ತಾಯಿದ್ದೀವಿ. ಇಷ್ಟು ನಾವು ಈ ಮಳೆಯಲ್ಲಿನೂ ಒಂದು ಜಾಗ ಎಲ್ಲೂ ಬ್ಲಾಕ್ ಆಗಿಲ್ಲ ರೋಡು. ಎಲ್ಲ ನಮ್ಮ ಸಿಬ್ಬಂದಿ ವರ್ಗ ಆಗಲಿ, ನಾನ್ ಕ್ಲಿನಿಕಲ್ ವರ್ಗ ಆಗಲಿ, ಡಾಕ್ಟರ್ಸ್ ಆಗಲಿ, ಅವರು ಸೇವೆ ಮನೋಭಾವದಿಂದ ಕೆಲಸ ನಿರ್ವಹಿಸ್ತಾ ಇದ್ದಾರೆ. ಹಾಗೂ ಹಾಸ್ಪಿಟ್ಲ್ ಅಂದರೆ ಒಂದು ಐನೂರು ಜನ ಸಿಬ್ಬಂದಿ ವರ್ಗದಲ್ಲಿ ನ್ಯೂನತೆಗಳಿರುತ್ತೆ, ಅದಕ್ಕೆ ಸರಿಪಡಿಸೋದಕ್ಕೆ ನಾನು ಬದ್ಧನಾಗಿದ್ದೀನಿ. ನಿಮ್ಮ ಏನೇ ಸಹಕಾರ ಕುಂದು ಕೊರತೆ ಇದೆ ನಾನು ಅದು ಅದಕ್ಕೆ ಸ್ಪಂದಿಸ್ತೀನಿ. ಅದಕ್ಕೆ ನಾವು ಇಲ್ಲಿ ಎಲ್ಲಿ ರೋಗಿ ಬರೋದಿಲ್ಲ, ಎಲ್ಲಿ ಜನ ಬರೋದಿಲ್ಲ, ಒಂದು ಮೂಲೆಯಲ್ಲಿ ಒಂದು ಡಂಪಿಂಗ್ ಗ್ರೌಂಡ್ ಅಂತ ಮಾಡ್ಕೊಂಡಿದ್ದೀವಿ, ಒಂದು ಶೆಡ್ ಮಾಡಿದ್ದೀವಿ. ಆ ಒಂದು ಮೂರು ದಿವಸದಿಂದ ಮಳೆ ಬಂದು ಈ ಲಾರಿ ಬರೋದಿಲ್ಲ ಅಂತ ನಮಗೆ ಗಮನಕ್ಕೆ ಬಂದ ತಕ್ಷಣ, ನಿನ್ನೆನೇ ನನ್ನ ಗಮನಕ್ಕೆ ಬಂತು ಅದು. ಅಲ್ಲಿ ಇಲ್ಲ ಮಣ್ಣು ಒಡೆಸಿ ಲೆವೆಲ್ ಮಾಡಿಸಿ ನಮ್ಮ ಕಾಂಟ್ರಾಕ್ಟ್ ಹೇಳ್ಬಿಟ್ಟು ಲಾರಿ ಬರೋಕ್ಕೆ ವ್ಯವಸ್ಥೆ ಮಾಡಿದ್ದೀವಿ. ಈ ಒಂದು ಕಸ ಒಂದು ವಿಲೇವಾರಿ ಮಾಡೋಕ್ಕೆ ವ್ಯವಸ್ಥೆ ಮಾಡಿದ್ದೀವಿ.